Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಮಗೆ ಯಾರಾದರೂ ಗಿಫ್ಟ್ಗಳು ಕೊಡ್ತಾ ಇರ್ತಾರಲ್ವ, ಸೊ ಅದರಲ್ಲಿ ನಾವು ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಮ್ಮ ಮನೆಗಳಲ್ಲಿ ಏನಾದರೂ ಒಂದು ಫಂಕ್ಷನ್ಸ್ ನಡೀತಾ ಇರುತ್ತೆ, ಬರ್ತ್ಡೇ ಪಾರ್ಟೀಸು ಅಥವಾ ವೆಡ್ಡಿಂಗ್ ಆ್ಯನಿವರ್ಸರೀಸು ನಡೀತಾ ಇರುತ್ತಲ್ವ. ಸೊ ಅಂಥ ಟೈಮಲ್ಲಿ ಯಾರಾದರೂ ಗಿಫ್ಟ್ಗಳನ್ನ ತೊಗೊಂಬರೋದು ನಾರ್ಮಲಾಗಿರುತ್ತೆ. ಸೊ ಗಿಫ್ಟ್ಗಳನ್ನ ತೊಗೊಂಬಂದಾಗ ಕೆಲವರು ಈ ಒಂದು ಬ್ಲ್ಯಾಕ್ ಕಲರ್ನ ತೊಗೊಂಬರ್ತಾರೆ. ಸೊ ಕಪ್ಪು ಬಣ್ಣದ ಯಾವುದೇ ವಸ್ತ್ರಗಳನ್ನ ತೊಗೊಂಬಂದರೆ ಸೊ ಅದನ್ನು ಇಸ್ಕೊಳಕ್ಕೆ ಹೋಗಬೇಡಿ. ಸೊ ಯಾಕೆ ಅಂತಂದರೆ ಕಪ್ಪು ಬಣ್ಣ ಅನ್ನೋದು ಬಂದುಬಿಟ್ಟು ಶನೇಶ್ವರನಿಗೆ ತುಂಬ ಇಷ್ಟವಾಗಿರುವಂಥ ಬಣ್ಣ. ಹಾಗಾಗಿ ಆ ಒಂದು ದೋಷಗಳು ನಮಗೆ ಬಂದ್ಬಿಡತ್ತೆ. ಸೊ ಅವ್ರ ಕೈಯಿಂದ ನಾವು ತೊಗೊಂಡಾಗ ಅವ್ರಿಗಿರೋಂಥ ದೋಷಗಳು ನಮಗೂ ಬಂದ್ಬಿಡೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆ ಕಪ್ಪು ವಸ್ತ್ರಗಳನ್ನ ಯಾವುದೇ ಕಾರಣಕ್ಕೂ ತೊಗೋಬೇಡಿ. ಒಂದು ಟವಲ್ ಆಗಿರ್ಬೋದು ಅಥವಾ ಪ್ಯಾಂಟ್ ಆಗಿರ್ಬೋದು, ಇಲ್ಲಾಂದರೆ ಬ್ಲೌಸ್ ಪೀಸ್ ಆಗಿರ್ಬೋದು, ಅಥವಾ ಕಪ್ಪು ಬಣ್ಣದ್ದು ಒಂದು ದಾರಾನೇ ಆಗಿರ್ಬೋದು. ಸೊ ಒಂದು ಯಾರಾದರೂ ಬಂದುಬಿಟ್ಟು ಈಗ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ, ಕಪ್ಪು ದಾರನ ಕಟ್ಕೊಳ್ಳಿ ಅಂತ ಕೊಡ್ತಾರೆ. ಸೊ ಆ ರೀತಿ ಕೂಡ ತೊಗೊಳಕ್ಕೆ ಹೋಗಬೇಡಿ. ಇನ್ ಕೇಸ್ ತೊಗೊಳ್ಳೇಬೇಕಾದಂಥ ಪರಿಸ್ಥಿತಿ ಬಂದರೆ ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ತೊಗೊಳ್ಳಿ. ಸೊ ದುಡ್ಡು ಅಂದ ತಕ್ಷಣ ಅದರ ಬೆಲೆ ಎಷ್ಟಿರುತ್ತೋ ಅಷ್ಟು ನಿಮ್ಮ ಕೈಲಾದರೆ ಕೊಡ್ಬೋದು. ಇಲ್ಲಾಂದರೆ ಪ್ರೀತಿ ವಿಶ್ವಾಸದಲ್ಲಿ ತೊಗೊಳ್ಳೇಬೇಕು ಅಂದಾಗ ಅಟ್ಲೀಸ್ಟ್ ಒಂದು 5 ರೂಪಾಯಿ 10 ರೂಪಾಯಿ ಆದರೂ ಕೊಟ್ಟು ಅದನ್ನು ತೊಗೊಳ್ಳಿ. ಹಾಗೆ ಫ್ರೀಯಾಗಿ ಮಾತ್ರ ತೊಗೊಳಕ್ಕೆ ಹೋಗಬೇಡಿ. ಸೊ ಈ ರೀತಿ ಮಾಡಿದ್ರೆ ನಮಗೆ ಶನೇಶ್ವರನ ದೋಷಗಳು ಬರೋದಂತೂ ಖಂಡಿತ. ಹಾಗಾಗಿ ಕಪ್ಪು ವಸ್ತ್ರಗಳನ್ನ ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬೇಡಿ ಬೇರೆಯವ್ರ ಕಡೆಯಿಂದ. ಹಾಗೆಯೇ ಕಬ್ಬಿಣ, ಸೊ ಕಬ್ಬಿಣನೂ ಅಷ್ಟೇ. ಕಬ್ಬಿಣ ಅಂದ್ರೇ ಆ ಒಂದು ಮೆಟಲ್ ಏನಿದೆ ಅದು ಶನೇಶ್ವರನ ಮೆಟಲ್ ಅಂತಲೇ ಹೇಳ್ತಾರೆ. ಅದಕ್ಕೋಸ್ಕರನೇ ದೇವ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸ್ಟೀಲನ್ನು ಬಳಸಬೇಡಿ ಅಂತ ಹೇಳೋದು ಇದೇ ಕಾರಣಕ್ಕೇ. ಯಾಕಂದರೆ ಸ್ಟೀಲಲ್ಲಿ ಕೂಡ ಕಬ್ಬಿಣಾಂಶ ಇರುತ್ತೆ ಅಲ್ವಾ. ಸೊ ಅದು ಕೋಟೆಡ್ ಆಗಿರುತ್ತಲ್ವ, ಒಳಗಡೆ ಕಬ್ಬಿಣ ಇರುತ್ತೆ, ಮೇಲೆ ಸ್ಟೀಲ್ ಕೋಟೆಡ್ ಮಾಡಿರ್ತಾರೆ. ಅದಕ್ಕೋಸ್ಕರ ಸ್ಟೀಲ್ ಆಗಲಿ ಕಬ್ಬಿಣ ಆಗಲಿ ಯಾವುದೇ ಕಾರಣಕ್ಕೂ ನಾವು ದೇವ್ರ ಮನೆಯಲ್ಲಿ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ಯಾರಾದರೂ ನಿಮಗೆ ಕಬ್ಬಿಣದ್ದು ಒಂದು ಚಾಕು ಆಗಿರ್ಬೋದು, ಕಬ್ಬಿಣದ ಕತ್ರಿಗಳಾಗಿರ್ಬೋದು, ಅಥವಾ ಸುತ್ತಿಗೆ, ಇವೆಲ್ಲ ಕಬ್ಬಿಣದ್ದು ಏನೇ ಒಂದು ಐಟಮ್ ಆಗಿರ್ಬೋದು, ಯಾರಾದರೂ ನಿಮಗೆ ಫ್ರೀಯಾಗಿ ಕೊಡೋಕೆ ಬಂದರೆ ಅದನ್ನು ತೊಗೊಳಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ತೊಗೊಬೇಡಿ. ಯಾಕೆ ಅಂದರೆ ಅದು ಕೂಡ ಅಷ್ಟೇ ಶನೇಶ್ವರನಿಗೆ ಇಷ್ಟವಾಗಿರೋಂಥ ವಸ್ತು. ಅದನ್ನು ತಗೊಂಡಾಗ ನಮಗೆ ಆ ದೋಷಗಳನ್ನೋದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಕಬ್ಬಿಣದ ವಸ್ತುಗಳು ಯಾವುದೇ ಆಗಿರ್ಬೋದು, ಚಾಕು ಆಗಿರ್ಬೋದು, ಯಾವುದೇ ಒಂದಾಗಿರ್ಬೋದು, ನಮಗೆ ಎಲ್ಲೇ ಸಿಕ್ಕಿದ್ರೂ ಕೂಡ ಅದನ್ನು ತೊಗೊಳಕ್ಕೆ ಹೋಗಬೇಡಿ.
ಎಸ್ಪೆಷಲಿ ಫ್ರೀಯಾಗಿ ಅಂತೂ ಯಾರ ಹತ್ರನೂ ತೊಗೊಳಕ್ಕೆ ಹೋಗ್ಬೇಡಿ. ಇನ್ ಕೇಸ್ ತೊಗೋಬೇಕು ಅಂದಾಗ ದುಡ್ಡು ಕೊಟ್ಟು ಖರೀದಿ ಮಾಡಿ. ಹಾಗೆಯೇ ನೆಕ್ಸ್ಟ್ ಬಂದರೆ ನಮಗೆ ಹತ್ತಿ. ಸೊ ಹತ್ತಿನೂ ಅಷ್ಟೇ, ಹತ್ತಿ ಅಂದರೆ ಕಾಟನ್. ಕಾಟನ್ ಯಾವುದೇ ಕಾರಣಕ್ಕೂ ನಾವು ಯಾರೇ ಕೊಟ್ಟರು ಕೂಡ ತೊಗೊಳಕ್ಕೆ ಹೋಗಬಾರ್ದು. ಇನ್ ಕೇಸ್ ನೀವು ಮನೇಲಿ ದೀಪದ ಬತ್ತಿಗಳು ಖಾಲಿಯಾಗಿರುತ್ತೆ, ಪಕ್ಕದ ಮನೇಲಿ ಹೋಗಿ ಇಸ್ಕೊಬಾ ಅಂತ ಹೇಳೋದು, ಅವ್ರ ಕಡೆಯಿಂದ ಬತ್ತಿಗಳನ್ನ ತರಿಸ್ಕೊಳ್ಳೋದು, ಈ ರೀತಿ ಎಲ್ಲನೂ ಮಾಡೋಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಯಾರಾದರೂ ಹತ್ತಿ ಆ ಥರದ್ದು ಏನಾದ್ರು ತಂದು ಕೊಟ್ಟರೆ ಕೂಡ ನಾವು ಕೂಡ ತೊಗೊಳಕ್ಕೆ ಹೋಗ್ಬಾರ್ದು. ಸೊ ದೇವ್ರ ಮನೆಯಲ್ಲಿ ದೀಪ ಹಚ್ಚದೆ ಅವ್ರು ಕೊಟ್ಟಿರೋ ಅಂಥದ್ದನ್ನು ನಾವು ದೇವ್ರ ಮನೇಲಿ ದೀಪ ಹಚ್ಚಿದ್ರೆ ಅಷ್ಟು ನಮಗೆ ಒಳ್ಳೆಯದಲ್ಲ. ಹಾಗಾಗಿ ಹತ್ತಿನ ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬಾರ್ದು. ಹಾಗೆಯೇ ಕುಂಬಳಕಾಯಿ, ಇದಂತೂ ಅಷ್ಟೇ. ಸೊ ಕುಂಬಳಕಾಯಿ ಅಲ್ಲಲ್ಲಿ ಬೆಳೆದಿರುತ್ತೆ. ಇವಾಗ ಕೆಲವೊಂದು ಊರುಗಳ ಕಡೆ ಎಲ್ಲನೂ ಹೋದರೆ ಕುಂಬಳಕಾಯಿ ಎಲ್ಲ ಬೆಳೆಸಿರ್ತಾರೆ. ಸೊ ಯಾರ್ದೋ ತೋಟದಲ್ಲಿ ಹೋಗಿ ಕುಂಬಳಕಾಯಿ ಕಳ್ಳತನ ಮಾಡೋದಾಗಲಿ ಅಥವಾ ಕುಂಬಳಕಾಯಿನ ಅವರೇನಾದರೂ ಫ್ರೀಯಾಗಿ ಕೊಟ್ಟರು ಅಂತ ತೊಗೊಂಬರೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಸೊ ಕುಂಬಳಕಾಯಿನೂ ಅಷ್ಟೇ, ತೊಗೊಂಬಂದಾಗ ಪೂರ್ತಿ ಕುಂಬಳಕಾಯಿನ ಮನೆ ಒಳಗಡೆ ತರಬಾರ್ದು. ಹೊರಗಡೆ ಒಂದೇಟು ಹೊಡ್ಕೊಂಡು ಆಮೇಲೆ ಒಳಗಡೆ ತೊಗೊಂಬರ್ಬೇಕು ಕುಂಬಳಕಾಯಿನ. ಮತ್ತು ಇಲ್ಲಾಂದರೆ ಕಟ್ ಮಾಡಿ ತೊಗೊಂಬರ್ಬೇಕು. ಅದು ಯಾವುದೇ ಕಾರಣಕ್ಕೂ ಕುಂಬಳಕಾಯಿಗೆ ಫ್ರೀಯಾಗಿ ತೊಗೊಂಬರ್ಬೇಡಿ. ಇನ್ ಕೇಸ್ ಅವ್ರಿಗೆ ಏನಾದರೂ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಆಮೇಲೆ ಕುಂಬಳಕಾಯಿನ ತೊಗೊಂಡು ಬನ್ನಿ. ಇಲ್ಲಾಂದರೆ ಹಾಗೆ ತೊಗೊಂಬಂದರೆ ಅದರಿಂದ ನಮಗೆ ಹೇಗೆ ದೋಷಗಳನ್ನೋದು ಬಂದುಬಿಡುತ್ತೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಕಪ್ಪೆಳ್ಳು. ಸೊ ಕಪ್ಪೆಳ್ಳು ಬರುತ್ತಲ್ವ, ಸೊ ಆ ಎಳ್ಳನ್ನು ಅಷ್ಟೇ, ಎಳ್ಳನ್ನು ತುಂಬ ಜನ ಏನು ಮಾಡ್ತಾರೆ, ಅವರ ದೋಷಗಳ ನಿವಾರಣೆ ಆಗಲಿ ಅಂತ ಹೇಳಿ ಎಳ್ಳು ದಾನನ ಮಾಡ್ತಾರೆ. ನಾವೇನು ಮಾಡ್ತೀವಿ, ನಮಗೆ ಗೊತ್ತಿಲ್ಲದೆ ಅದನ್ನು ತೊಗೊಂಡ್ಬಿಡ್ತಾರೆ ಕೆಲವರು. ಕೆಲವೊಂದು ಪರಿಸ್ಥಿತಿಗಳು, ಕೆಲವೊಂದು ಸಂದರ್ಭಗಳಲ್ಲಿ ಎಳ್ಳನ್ನು ದಾನ ಮಾಡಿದಾಗ ಅದು ನಮಗೆ ಗೊತ್ತಿಲ್ಲದೆ ನಾವು ತೊಗೊಂಡ್ಬಿಟ್ಟಿರ್ತೀವಿ. ಸೊ ಆ ರೀತಿ ತೊಗೊಳೋದು ಕೂಡ ತಪ್ಪು. ಎಳ್ಳು ಅಂದರೆ ಅಗೇನ್ ಅದು ಶನೇಶ್ವರನಿಗೆ ಇಷ್ಟವಾಗಿರೋಂಥ ಒಂದು ವಸ್ತು. ಅದನ್ನು ನಾವು ಯಾವುದೇ ಕಾರಣಕ್ಕೂ ದಾನವಾಗಿ ತೊಗೊಳ್ಬಾರ್ದು ಯಾರ ಕಡೆಯಿಂದನೂ. ಏನಾದರೂ ತೊಗೊಬೇಕು ಅಂದರೆ ಅವ್ರಿಗೇನಾದ್ರು ಸ್ವಲ್ಪ ದುಡ್ಡು ಕೊಟ್ಟು ಆಮೇಲೆ ಅದನ್ನು ಖರೀದಿ ಮಾಡಬೇಕು. ಸೊ ದೇವಸ್ಥಾನಗಳಿಗೆಲ್ಲ ಹೋದಾಗ ಎಳ್ಳುಬತ್ತಿ ಅಂತ ಮಾರ್ತಾ ಇರ್ತಾರೆ. ಕೆಲವ್ರಿಗೆ ಒಂದು ಹರಕೆ ಕೂಡ ಇರುತ್ತೆ, ಎಳ್ಳುಬತ್ತಿ ದಾನ ಮಾಡ್ತೀವಿ ಅಥವಾ ಎಳ್ಳುಬತ್ತಿ ಒಂದಷ್ಟು ಜನದ ಕೈಯಲ್ಲಿ ಹಚ್ಚಿಸ್ತೀವಿ ಅಂತ ಈ ರೀತಿ ಎಲ್ಲನೂ ಕೆಲವೊಂದು ಹರಕೆಗಳನ್ನ ಕೂಡ ಹೊತ್ಕೊಂಡಿರ್ತಾರೆ. ಆ ಥರ ಏನಾದ್ರು ಶನೇಶ್ವರನ ದೇವಸ್ಥಾನಕ್ಕೆ ಹೋದಾಗ ಯಾರಾದರೂ ಎಳ್ಳುಬತ್ತಿ ಕೊಡೋಕ್ಕೆ ಬಂದರೆ ಕೂಡ ತೊಗೊಳಕ್ಕೆ ಹೋಗಬೇಡಿ. ಸೊ ಅವ್ರಿಗೆ ದುಡ್ಡು ಕೊಟ್ಟು ತೊಗೊಳ್ಳಿ, ಪರವಾಗಿಲ್ಲ. ಅದು ಫ್ರೀಯಾಗಿ ಅವ್ರ ಹತ್ರ ದಾನ ತೊಗೊಳ್ಳೋದು ತಪ್ಪು. ಸೊ ಅದರಿಂದ ನಮಗೆ ಅವರ ದೋಷಗಳು ನಮಗೆ ಬಂದ್ಬಿಡುತ್ತೆ.
ಆಟೋಮೆಟಿಕ್ಕಾಗಿ ಬಂದ್ಬಿಡತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಉಪ್ಪು. ಸೊ ಉಪ್ಪು ಬಗ್ಗೆ ನಾನು ಸಾಕಷ್ಟು ಸಲ ಹೇಳಿದ್ದೀನಿ ಆಲ್ರೆಡಿ. ಆ ಉಪ್ಪನ್ನು ನಾವು ಯಾವ ಥರ ನೋಡ್ತೀವಿ. ಸೊ ಉಪ್ಪಂದರೆ ಮಹಾಲಕ್ಷ್ಮಿ. ಆ ಒಂದು ಉಪ್ಪನ್ನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ನಾವು ಹೋಗಿ ಸಾಲ ತೊಗೋಬಾರ್ದು. ಅಕಸ್ಮಾತ್ ಯಾರಾದರೂ ಫ್ರೀಯಾಗಿ ಕೊಟ್ಟರೆ ಅದನ್ನು ತೊಗೊಬಾರ್ದು. ಸೊ ಸುಮಾರು ಜನಕ್ಕೆ ಒಂದು ಕೆಲವೊಂದು ವಿಚಾರಗಳು ಗೊತ್ತಿರಲ್ಲ, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಉಪ್ಪನ್ನು ಅಷ್ಟೇ ಯಾರೂ ಕೂಡ ಕಳ್ಳತನ ಮಾಡೋದಿಲ್ಲ, ಅದನ್ನು ಫ್ರೀಯಾಗಿ ಯಾರೂ ತೊಗೊಂಬರೋದಿಲ್ಲ. ಅದನ್ನು ಯಾವಾಗಲೂ ಉಪ್ಪಿಗೆ ದುಡ್ಡು ಕೊಟ್ಬಿಟ್ಟೇ ತೊಗೊಂಬರೋದು. ಸೊ ಬೇರೆಯವ್ರ ಮನೆಗೆ ಹೋಗಿ ಸಾಲ ಅಂತ ಕೂಡ ಅದನ್ನು ತೊಗೊಂಬರೋದಿಲ್ಲ. ಉಪ್ಪಿನ ಮಹತ್ವ ಅಷ್ಟಿರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಉಪ್ಪನ್ನು ಯಾರಿಗೂ ದಾನ ಕೊಡಬೇಡಿ, ದಾನ ಈಸ್ಕೋಬೇಡಿ. ಒಬ್ಬರ ಕೈಯಿಂದ ಕೈಗೆ ಕೂಡ ಉಪ್ಪನ್ನು ತೊಗೊಳಕ್ಕೆ ಹೋಗಬಾರ್ದು. ಸೊ ಅಷ್ಟೊಂದು ಎಫೆಕ್ಟ್ ಇರುತ್ತೆ ಅದರಲ್ಲಿ. ಹಾಗಾಗಿ ಅಂಗಡಿಗಳಲ್ಲೆಲ್ಲ ನೋಡಿರ್ತೀರಲ್ವ, ಮುಂದೆನೇ ಇಟ್ಟಿರ್ತಾರೆ, ಅಂಗಡಿ ಮುಂದೆನೇ ಇಟ್ಟಿರ್ತಾರೆ. ಸೊ ಮೂಟೆ ಮೂಟೆನೇ ಉಪ್ಪನ್ನು ಅಲ್ಲಿ ಇಟ್ಟಿರ್ತಾರೆ. ಸೊ ಯಾರೂ ಕೂಡ ಹೋಗಿ ಉಪ್ಪನ್ನು ತೊಗೊಂಬರೋದಿಲ್ಲ. ಸೊ ಎಷ್ಟೇ ಅವ್ರಿಗೆ ಮನೇಲಿ ಎಷ್ಟೇ ಕಷ್ಟ ಇದ್ರೂ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಬಿಟ್ಟೆ ಉಪ್ಪನ್ನು ತೊಗೊಬರ್ತಾರೆ. ಬಿಟ್ಟರೆ ಅಲ್ಲಿ ಹೊರಗಡೆ ಇಟ್ಟಿದ್ದಾರಲ್ಲ, ಎತ್ಕೊಂಬಂದ್ಬಿಡೋಣ ಅಥವಾ ತಗೊಂಡು ಹೋಗೋಣ ಅಂತ ಯಾರೂ ಕೂಡ ಮನ್ಸು ಮಾಡೋದಿಲ್ಲ. ಯಾಕಂದರೆ ಅದರಲ್ಲಿ ಬರೋಂಥ ದೋಷ ತುಂಬ ಭಯಂಕರವಾಗಿರುತ್ತೆ. ಹಾಗಾಗಿ ತುಂಬ ಜನ ಆ ರೀತಿ ಮಾಡಲ್ಲ, ಯಾರೂ ಮಾಡೋದೇ ಇಲ್ಲ ಆ್ಯಕ್ಚುಲಿ. ಸೊ ಗೊತ್ತಿರೋರು, ಗೊತ್ತಿಲ್ಲದೆ ಇರೋರು ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾಕಂದರೆ ರೀಸೆಂಟಾಗಿ ನಾನು ಹೀಗೆ ಶಾಪ್ಗೆ ಹೋದಾಗ, ನಾನು ಇದನ್ನು ಶೇರ್ ಮಾಡಿದ್ದೀನಿ ಅಂದ್ಕೊತೀನಿ. ಶಾಪ್ಗೆ ಹೋದಾಗ ಅಲ್ಲಿ ಒಬ್ಬರು ಬಂದಿದ್ದರು. ಸಂಜೆ ಒಂದು 5:30 ಟೈಮ್ ಆಗಿತ್ತು, ಹತ್ತತ್ರ 5:30, 5:45 ಹತ್ತತ್ರ ಆಗಿತ್ತು. ಆವಾಗ ಶಾಪಿಗೆ ಬಂದು ತೀರಾ ಬಡವರು ಅವರು, ಏನಂದರೆ ಉಪ್ಪನ್ನು ಬಂದುಬಿಟ್ಟು ಸಾಲ ಕೇಳ್ತಾಯಿದ್ರು ಅಂಗಡಿಯಲ್ಲಿ. ಅಂಗಡಿಯವ್ರು ಮೊದಲೇ ಕೊಡೋದಿಲ್ಲ, 6 ಗಂಟೆ ಮೇಲೆ ಉಪ್ಪನ್ನು ಯಾರಿಗೂ ಕೊಡೋದೇ ಇಲ್ಲ, ಕಾಸು ಕೊಟ್ಟರೂ ಕೊಡೋಲ್ಲ ಕೆಲವು ಅಂಗಡಿಗಳಲ್ಲಿ. ಅಂಥದ್ರಲ್ಲಿ ಅವ್ರು ಬಂದುಬಿಟ್ಟು, ಸೊ ಮನೇಲಿ ಉಪ್ಪು ಖಾಲಿಯಾಗಿದೆ, ಉಪ್ಪು ಕೊಡಿ, ಸಾಲ ಕೊಡಿ, ನಾಳೆ ಕೊಡ್ತೀನಿ ಅಂತ ತುಂಬಾ ಅವ್ರಿಗೆ ಅಂಗಡಿಯವ್ರಿಗೆ ಹೇಳ್ತಾಯಿದ್ರು. ಸೊ ಉಪ್ಪನ್ನು ಕೂಡ ತೊಗೊಳಕ್ಕಾಗದೇ ಇರೋಷ್ಟು ಬಡತನ ನಮಗೆ ಇದ್ದರೆ ಅದೆಷ್ಟು ಕಷ್ಟವಾಗಿರೋಂಥ ಪರಿಸ್ಥಿತಿ ಅಲ್ವಾ, ಎಷ್ಟು ಬಡತನ ಇರುತ್ತಲ್ವ ಅಲ್ಲಿ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಅವ್ರದ್ದು ಲಿಟ್ರಲಿ ಕೇಳ್ತಾನೆ ಇದ್ರು ಅಂಗಡಿಯವ್ರಿಗೆ. ಅಂಗಡಿಯವರು ಇಲ್ಲ, ನಾವು 6 ಗಂಟೆ ಮೇಲೆ ಉಪ್ಪನ್ನು ಯಾರಿಗೂ ಕಾಸು ಕೊಟ್ಟರು ಕೊಡೋದಿಲ್ಲ, ಅಂಥದ್ರಲ್ಲಿ ಫ್ರೀಯಾಗಿ ಕೊಡ್ತೀವಾ, ಕೊಡೋದಿಲ್ಲ, ಕಾಸು ಕೊಟ್ಟರೆ ಕೊಡ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಆವಾಗ ನನಗನ್ನಿಸ್ತು, ನಾನೇ ಈಸ್ಕೊಟ್ಬಿಡ್ಲಾ ಅಂತಲೂ ಅನ್ನಿಸ್ತಾಯಿತ್ತು, ಉಪ್ಪನ್ನು ಈಸ್ಕೊಟ್ಬಿಡ್ಲಾ ಅಂತಲೂ ಅನ್ನಿಸ್ತಾಯಿತ್ತು. ಆದರೆ ನನಗೆ ಆವಾಗ ಅನ್ನಿಸ್ತಾಯಿತ್ತು, ಅಂದರೆ ಉಪ್ಪನ್ನು ನಾವು ಅದೇ ದಾನ ಕೊಡಬಾರ್ದು ಅಂತ ಕೂಡ ಇತ್ತಲ್ವ, ಹಾಗಾಗಿ ಅವ್ರಿಗೇನೆ ಒಂದು ಸ್ವಲ್ಪ ಅಮೌಂಟನ್ನು ಕೊಟ್ಬಿಟ್ಟು ಸೊ ನಿಮ್ಗೆ ಏನು ಬೇಕೋ ತೊಗೊಳ್ಳಿ ಅಂತ ಹೇಳಿ ಬಂದುಬಿಟ್ಟೆ. ಯಾಕೆಂದರೆ ಸೊ ನಾವು ಕೂಡ ಅದನ್ನು ಈಸ್ಕೊಟ್ಬಿಟ್ರೆ ಆ ದೋಷಗಳು ಕೂಡ ನಮಗೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸೊ ತೀರಾ ಕಷ್ಟದಲ್ಲಿರೋರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅಷ್ಟೇ ಬಿಟ್ಟರೆ ಸೊ ಅವ್ರಿಗೆ ಹೆಲ್ಪ್ ಮಾಡೋಕ್ಕೋಗಿ ನಾವು ಕಷ್ಟದಲ್ಲಿ ಸಿಕ್ಕಾಕೊಬಾರ್ದು ಅಂತ ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಸೊ ಹೋಪ್ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಉಪ್ಪಿಗೆ ಅಷ್ಟು ಮಹತ್ವ ಇದೆ. ಅದಾದಮೇಲೆ ಸೊ ಉಪ್ಪನ್ನು ಕೂಡ ಅಷ್ಟೇ ಸಂಜೆ ಮೇಲೆ ಯಾವುದೇ ಟೈಮಲ್ಲಾಗಲಿ ಯಾರ ಹತ್ರನೂ ಈಸ್ಕೊಳಕ್ಕೆ ಹೋಗ್ಬಾರ್ದು, ಯಾರೂ ಕೊಡಲೂಬಾರ್ದು. ಅದಾದಮೇಲೆ ನೆಕ್ಸ್ಟು ಒಣಮೆಣ್ಸಿನ್ಕಾಯಿ. ಸೊ ಒಣಮೆಣ್ಸಿನ್ಕಾಯಿ ಅಷ್ಟೇ. ಸೊ ಒಣಮೆಣ್ಸಿನ್ಕಾಯಿನ ಯಾರೂ ಕೂಡ ದಾನವಾಗಿ ತೊಗೊಬಾರ್ದು. ಸೊ ಕೆಲವ್ರಿಗೆ ಅದು ಕೂಡ ಹರಕೆ ಇರುತ್ತೆ, ಅಂದರೆ ಈ ಒಂದು ದುಷ್ಟಶಕ್ತಿಗಳಿಗೆ ಹರಕೆ ಹೊತ್ಕೊಂಡಿರ್ತಾರೆ ಕೆಲವರು. ಅಂದರೆ ಮನೇಲಿ ತುಂಬ ಈ ನೆಗೆಟಿವ್ ಎನರ್ಜೀಸ್ ಎಲ್ಲ ಇರುತ್ತೆ, ಅವ್ರಿಗೆಲ್ಲನೂ ಏನಾದರೂ ಒಂದು ಪರಿಹಾರ ಮಾಡ್ಕೋಬೇಕು ಅಂದಾಗ ಆ ಒಂದು ಒಣಮೆಣ್ಸಿನ್ಕಾಯಿ ದಾನ ಅಂತ ಹೇಳ್ತಾರೆ, ಅಥವಾ ಒಣಮೆಣ್ಸಿನ್ಕಾಯಿ ಅದರದ್ದೊಂದಿದೆ ಪದ್ಧತಿ. ನಾನು ಸೊ ಹಾಗಾಗಿ ಹೇಳ್ತಾಯಿದ್ದೀನಿ. ಸೊ ಒಣಮೆಣ್ಸಿನ್ಕಾಯಿ ಯಾರ ಹತ್ರನೂ ಸಾಲನ ತೊಗೊಬಾರ್ದು, ಯಾರು ನಮಗೆ ಫ್ರೀಯಾಗಿ ಕೊಟ್ರೇನು ತೊಗೊಳಕ್ಕೆ ಹೋಗ್ಬಾರ್ದು ಒಣಮೆಣ್ಸಿನ್ಕಾಯಿನ. ಸೊ ಅದು ಏನಂದರೆ ಪ್ರತ್ಯಂಗಿರ ದೇವಿಗೆಲ್ಲನೂ ಅದರಿಂದ ಹೋಮ ಹವನಗಳನ್ನೆಲ್ಲನೂ ಮಾಡ್ತಾಯಿರ್ತಾರೆ. ಸೊ ತುಂಬಾ ಎಫೆಕ್ಟ್ ಇರೋವಂಥದ್ದು ಅದು. ಹಾಗಾಗಿ ಒಣಮೆಣ್ಸಿನ್ಕಾಯಿ ಯಾರೇ ನಮಗೆ ಫ್ರೀಯಾಗಿ ಕೊಟ್ಟರು ತೊಗೊಳಕ್ಕೆ ಹೋಗ್ಬಾರ್ದು. ಸೊ ಅವ್ರೇನಾದ್ರು ಕೊಡೋಕ್ಕೆ ಬಂದರೆ ಒಂದು ಸ್ವಲ್ಪ ಅಮೌಂಟನ್ನು ಕೊಟ್ಟು ತಗೊಳ್ಳಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಎಣ್ಣೆ. ಸೊ ಅದು ಯಾವ ಎಣ್ಣೆ ಬೇಕಾದರೂ ಆಗಿರಲಿ, ಕೊಬ್ಬರಿ ಎಣ್ಣೆ, ಊಟದ ಎಣ್ಣೆ, ಸನ್ಫ್ಲವರ್ ಆಯಿಲು, ಇಲ್ಲಾಂದರೆ ಈ ರೈಸ್ ಬ್ರ್ಯಾನ್ ಆಯಿಲ್ ಆಗಿರ್ಬೋದು, ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಎಳ್ಳೆಣ್ಣೆ ಆಗಿರ್ಬೋದು, ಯಾವುದೇ ಒಂದು ಎಣ್ಣೆ ಆಗಲಿ ಯಾರಾದರೂ ನಮಗೆ ಎಣ್ಣೆ ಕೊಟ್ಟರೆ ಅದನ್ನು ಕೂಡ ನಾವು ಫ್ರೀಯಾಗಿ ತೊಗೊಬಾರ್ದು. ಸೊ ಅದರಿಂದ ಕೂಡ ನಮಗೆ ದೋಷಗಳನ್ನೋದು ಜಾಸ್ತಿ ಆಗತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ಎಣ್ಣೆನ ನಾವು ಫ್ರೀಯಾಗಿ ತೊಗೊಬಾರ್ದು, ಸ್ವಲ್ಪ ದುಡ್ಡನ್ನು ಕೊಟ್ಟು ಖರೀದಿ ಮಾಡಬೇಕು. ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಫ್ರೀಯಾಗಂತೂ ತೊಗೊಳ್ಳೇಬಾರ್ದು. ಎಣ್ಣೆ ಆಯಿತು. ಸೊ ನೆಕ್ಸ್ಟ್ ಬಂದುಬಿಟ್ಟು ಹುಣಸೆಹಣ್ಣು. ಸೊ ಹುಣಸೆಹಣ್ಣನ್ನು ಅಷ್ಟೇ ಯಾರ ಹತ್ರನೂ ಫ್ರೀಯಾಗಿ ತೊಗೊಳಕ್ಕೆ ಹೋಗ್ಬಾರ್ದು. ಎಸ್ಪೆಷಲಿ ತವ್ರ ಮನೆಯಿಂದಂತೂ ತರಲೇಬಾರ್ದು. ಸೊ ತವ್ರ ಮನೆಯಿಂದ ಹುಣಸೆಹಣ್ಣು, ಪೊರಕೆ, ಉಪ್ಪು ಇವೆಲ್ಲನೂ ಎಲ್ಲ ವಸ್ತುಗಳನ್ನ ನಾವು ತೊಗೊಂಬರ್ಬಾರ್ದು. ಇನ್ ಕೇಸ್ ಹುಣಸೆಹಣ್ಣು ನಮಗೆ ಈ ಕಡೆ ಎಲ್ಲೂ ಸಿಗೋದೇ ಇಲ್ಲ, ಅಮ್ಮನ ಮನೆ ಕಡೆ ತುಂಬ ಚೆನ್ನಾಗಿರತ್ತೆ ಹುಣಸೆಹಣ್ಣು, ಅಲ್ಲಿಂದನೇ ನಾವು ತೊಗೊಂಬರ್ಬೇಕು ಅಂದರೆ ಇನ್ ಕೇಸ್ ನಿಮ್ಮ ಅಮ್ಮನೇ ತಂದಿಟ್ಟಿದ್ರೆ ಹುಣಸೆಹಣ್ಣನ್ನು ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ನೀವು ಹುಣಸೆಹಣ್ಣನ್ನು ತೊಗೊಂಬರ್ಬೇಕು. ಹಾಗೆ ಫ್ರೀಯಾಗಂತೂ ಹುಣಸೆಹಣ್ಣನ್ನು ತೊಗೊಂಬರ್ಬಾರ್ದು.
ಹಾಗೆಯೇ ತವ್ರ ಮನೆಯಿಂದ ಬರಬೇಕಾದ್ರೆ ಕೆಲವೊಂದು ವಸ್ತುಗಳನ್ನ ಗಿಫ್ಟಾಗಿ ಕೊಡ್ತಾರೆ. ಸೊ ಆ ವಸ್ತುಗಳನ್ನ ಕೂಡ ತೊಗೊಂಬರ್ಬಾರ್ದು. ಎಸ್ಪೆಷಲಿ ಅವರೇನಾದರೂ ಈ ಥರ ಎಣ್ಣೆಗಳು ಕೊಡ್ಬೋದು, ಅಥವಾ ಅದೇ ನಾನು ಹೇಳ್ದಂಗೆ ಎಣ್ಣೆ ಮತ್ತು ಹುಣಸೆಹಣ್ಣು, ಪೊರಕೆ ಇವೆಲ್ಲನೂ ತೊಗೊಂಡು ಬರಲೇಬಾರ್ದು. ಸೊ ಹಾಗಾಗಿ ಅದು ಅವ್ರಿಗೂ ಒಳ್ಳೆಯದಾಗಲ್ಲ, ನಮಗೂ ಒಳ್ಳೆಯದಾಗಲ್ಲ. ಹಾಗಾಗಿ ಸ್ವಲ್ಪ ದುಡ್ಡನ್ನು ಕೊಟ್ಬಿಟ್ಟು ನಾವು ತೊಗೊಂಡು ಬರಬೇಕು. ಸೊ ಈ 9 ವಸ್ತುಗಳನ್ನ ಯಾರೇ ನಮಗೆ ಫ್ರೀಯಾಗಿ ಕೊಟ್ಟರೆ ತೊಗೋಬಾರ್ದು. ಸೊ ಇನ್ ಕೇಸ್ ತೊಗೊಂಡಾಗ ನಮಗೇನೆ ಕಷ್ಟಗಳು ಜಾಸ್ತಿ ಆಗುತ್ತೆ, ಅವ್ರ ಕಷ್ಟಗಳು ಕೂಡ ನಮಗೆ ಬಂದ್ಬಿಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.